ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ S V Seva Tech youtunechanele. ನಾನು ಈ ವಿಡಿಯೋದಲ್ಲಿ ನಿಮಗೆ ಒಂದು ರಾಜ್ಯ ಸರ್ಕಾರದ ಹೊಸ ಯೋಜನೆ ಅನ್ಕೋಬಹುದು, ಹೊಸ ಸ್ಕೀಮು. ಈ ಯೋಜನೆಯ ಬಗ್ಗೆ ಒಂದು ಮಾಹಿತಿನ ಆ, ಕೊಡ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋವನ್ನ ಮಾಡಿದ್ದೇನೆ. ಈ ಯೋಜನೆ ಯಾವುದು, ಉಮ್, ಈ ಯೋಜನೆಗೆ ಬರುವಂತ ಫಲಾನುಭವಿಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊ. ನೀವೇನಾದ್ರು ನಮ್ಮ S V Seva Tech youtunechanele ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈ ಯೋಜನೆ ಯಾವ್ದು ಅಂದ್ರೆ ಒಂದು ರಾಜ್ಯ ಸರ್ಕಾರದ, ನಾನು ಹೋದ ಎರಡು ವಿಡಿಯೋಗಳಲ್ಲಿ ಹೇಳಿದ್ದೆ, ಅಸಂಘಟಿತ ಕಾರ್ಮಿಕರ ಬಗ್ಗೆ ಒಂದು ಎರಡು ವಿಡಿಯೋಗಳನ್ನ ಮಾಡಿದ್ದೆ. ಆ ಅಸಂಘಟಿತ ಕಾರ್ಮಿಕರ ಬಗ್ಗೆ ಈಗ ಒಂದು ಹೊಸ ಯೋಜನೆಯನ್ನ ರೂಪುಗೊಳಿಸಿದ್ದಾರೆ ನಮ್ಮ ರಾಜ್ಯ ಸರ್ಕಾರದವರು. ಅದರಲ್ಲಿ ಎರಡು ಯೋಜನೆಗಳನ್ನ ಮಾಡಿದ್ದಾರೆ, ಒಂದು ಅಸಂಘಟಿತರ ಯೋಜನೆ ಮತ್ತೆ ಒಂದು ಮೋಟಾರ್ ಕ್ಷೇಮಾಭಿವೃದ್ಧಿ ಯೋಜನೆ ಅಂತೇಳಿ. ಆ ಒಂದು ನಾನು ಈಗ ಆ, ಈ ವಿಡಿಯೋದಲ್ಲಿ ನಾನು ಮೋಟಾರ್ ಟ್ರಾನ್ಸ್ಪೋರ್ಟ್ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂತವ್ರಿಗೆ ಒಂದು ಅಸಂಘಟಿತ ಕಾರ್ಮಿಕರಾಗಿ ಗುರುತಿಸಿ ಅವ್ರಿಗೆ ಒಂದು ಮ್, ಫಲಾನುಭವಿಗಳನ್ನ ಮಾಡಿ ಒಂದು ಸ್ಮಾರ್ಟ್ ಕಾರ್ಡ್ ಕೊಡ್ಬೇಕು ಅಂತೇಳಿ ಅವರು ಆ, ಈ ಯೋಜನೆಯಲ್ಲಿ ಹೊರಟಿದ್ದಾರೆ. ನಾನು ಇವಾಗ ಆ ವೆಬ್ಸೈಟ್ ಅನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಆ, ಆ website K S U W S S B dot Karnataka government dot in ಅಂತೇಳಿ ಆ ವೆಬ್ಸೈಟ್ ಇಲ್ಲಿ ಓಪನ್ ಮಾಡಿ ತೋರಿಸಿದ್ದೀನಿ. ಅದರಲ್ಲಿ ಹ್ಮ್ ನೋಡ್ಬೇಕಂದ್ರೆ ಕರ್ನಾಟಕ ರಾಜ್ಯ ಮೋಟಾರ್ ಸಾರಿಗೆ ಹಾಗೂ ಇತರ ಹ್ಮ್, ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ಅಂತೇಳಿ ಆ ಯೋಜನೆಯ ಬಗ್ಗೆ ನಾನೊಂದು ಸಣ್ಣ ಮಾಹಿತಿಯನ್ನ ನಿಮ್ಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಈ ಯೋಜನೆಯಲ್ಲಿ ಯಾರ್ಯಾರು ಫಲಾನುಭವಿಗಳು ಬರ್ತಾರೆ, ಯಾವ ರೀತಿ ರಿಜಿಸ್ಟರ್ ಮಾಡ್ಕೊ ರಿಜಿಸ್ಟರ್ ಯಾವ ರೀತಿ ಮಾಡೋದು, ಹ್ಮ್, ಮತ್ತೆ ಏನೇನ್ ಡಾಕ್ಯುಮೆಂಟ್ಸ್ ಗಳನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಫಸ್ಟ್ ಈ ವಿಡಿಯೋದಲ್ಲಿ ಯಾರ್ಯಾರು ಫಲಾನುಭವಿಗಳ ಬಗ್ಗೆ ಅನ್ನೋದನ್ನ ನಾನು ತಿಳಿಸ್ತಾ ಇದ್ದೀನಿ, ಮತ್ತೆ ಇದರಿಂದ ಏನೇನ್ ಬೆನಿಫಿಟ್ ಇದೆ ಅನ್ನೋದನ್ನ ನಾನು ನಿಮ್ಗೆ ಆ, ತಿಳಿಸ್ತಾ ಇದ್ದೀನಿ. ಹಾಗೆ ಹ್ಮ್, ಈಗಾಗಲೇ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ, ನೀವು ನೋಡ್ಬೋದು. ಆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ರಿಜಿಸ್ಟ್ರೇಷನ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಈಗ ನಾವು ಆ ಫಲಾನುಭವಿಗಳು ಯಾರ್ಯಾರು ಅಂತೇಳಿ ನಾನು ನಿಮ್ಗೆ ಆ, ತೋರಿಸ್ತಾ ಹೋಗ್ತೀನಿ. ಆ, ಯಾರ್ಯಾರು ಅಂದ್ರೆ ಆ, ಚಾಲಕರಾಗಿರ್ಬೋದು, ಆಮೇಲೆ ನಿರ್ವಾಹಕರಾಗಿರ್ಬೋದು, ಆಮೇಲೆ ಕ್ಲೀನರ್ ಬರ್ತಾರೆ, ನಿಲ್ದಾಣ ಸಿಬ್ಬಂದಿಯಾಗಿ ಬರ್ತಾರೆ. ಅಂದ್ರೆ ಇದು ಟ್ರಾನ್ಸ್ಪೋರ್ಟ್ ಬಿಟ್ಟು ಬೇರೆ ಯಾವುದೇ ಇದರಲ್ಲಿ ಬರೋದಿಲ್ಲ. ಹ್ಮ್ ಮಾರ್ಗ ಪರಿಶೀಲನೆ ಅಂದ್ರೆ ಏನು ಚೆಕಿಂಗ್ ಆಗಿ ಕೆಲಸ ಮಾಡ್ತಾರಲ್ಲ ಅವರು, ಆಮೇಲೆ ಬುಕ್ಕಿಂಗ್ ಗುಮಸ್ತರು ಬುಕ್ ಮಾಡ್ತಾರಲ್ಲ ಅವರು, ಆಮೇಲೆ ನಗದು ಅಂದ್ರೆ ಕ್ಯಾಶಿಯರು, ಡಿಪ್ ಡಿಪೋ ಮ್ಯಾನೇಜರ್ ಆಗಿ ಡಿಪೋ ಗುಮಸ್ತರಾಗಿ ಕೆಲಸ ಮಾಡೋರು, ಸಮಯ ಪಾಲಕ ಅಂದ್ರೆ ಇಷ್ಟೇ ಗಂಟೆಗೆ ಇಂಥದ್ದು ಒಂದು ಟೈಮ್ ಮೇಂಟೈನ್ ಮಾಡ್ತಾ ಇರ್ತಾರಲ್ಲ ಅವರು. ಅದಾದ್ಮೇಲೆ ಕಾವಲುಗಾರರು ಅಂದ್ರೆ ವಾಚ್ಮ್ಯಾನ್ಗಳು ಬರ್ತಾರೆ. ಅದಾದ್ಮೇಲೆ ಮೋಟಾರ್ ಗ್ಯಾರೇಜ್ಗಳ ರಿಪೇರಿ ಮಾಡೋ ಅಂತವ್ರು ಬರ್ತಾರೆ. ಅದಾದ್ಮೇಲೆ ಪಂಚರ್ ಪಂಚರ್ ಹಾಕುವಂತ ಇವ್ರು ಬರ್ತಾರೆ. ವೀಲ್ ಬ್ಯಾಲೆನ್ಸಿಂಗ್ ಅಂದ್ರೆ ವೀಲ್ ರೆಡಿ ಮಾಡೋ ಅಂತ ಘಟಕಗಳ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರು ಬರ್ತಾರೆ. ಅದ ನೀರಿನ ಅಂದ್ರೆ ನೀರ್ ವಾಟರ್ ಟ್ಯಾಂಕ್ ಗಳನ್ನ ಸ್ವಚ್ಛ ಮಾಡೋ ಅಂತವ್ರು ಈ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯಲ್ಲಿ ಇದೆಲ್ಲ ಬರುತ್ತೆ, ಅವ್ರು ಬರ್ತಾರೆ. ಅದಾದ್ಮೇಲೆ ಮೋಟಾರ್ ವಾಹನ ಹೊರ ಕವಚ ಅಂದ್ರೆ ಬಾಡಿ ಕಟ್ತಾರಲ್ಲ ವಾಹನಗಳದ, ಅವರು ಈ ಕಡೆ ಇದಕ್ ಬರ್ತಾರೆ. ಟೆಕ್ರಿಂಗ್ ಎಲೆಕ್ಟ್ರಿಕಲ್ ಎ ಸಿ ಆ ಏನು ಟ್ರಾನ್ಸ್ಪೋರ್ಟ್ ಇದಲ್ಲಿ ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಾ ಇರ್ತಾರಲ್ಲ ಅವ್ರು ಬರ್ತಾರೆ. ಇಷ್ಟು ನಲವತ್ತು ಲಕ್ಷ ಕಾರ್ಮಿಕರನ್ನ ಒಳಗೊಂಡಿದೆ ಇದು ಯೋಜನೆ. ಸ್ಮಾರ್ಟ್ ಕಾರ್ಡ್ ಕೊಡ್ತಾರೆ ಮತ್ತು ಸಾಕಷ್ಟು ಬೆನಿಫಿಟ್ ಗಳನ್ನ ಕೊಡ್ತಾರೆ. ಯಾವ ಬೆನಿಫಿಟ್ ಅಂದ್ರೆ ಇಲ್ಲಿದೆ ನೋಡಿ, ಅಪಘಾತ ವಿಮೆ ಕೊಡ್ತಾರೆ ಅವರಿಗೆ, ನೈಸರ್ಗಿಕ ಆ, ಅಂತ್ಯ ಸಂಸ್ಕಾರದೊಂದು ಆ, ಇದು ಅಮೌಂಟ್ ಕೊಡ್ತಾರೆ, ಮತ್ತೆ ಅವರ ಮಕ್ಕಳ ಶೈಕ್ಷಣಿಕ ಸ್ಕಾಲರ್ಶಿಪ್ ಅನ್ನ ಕೊಡ್ತಾರೆ, ಮತ್ತೆ ಹೆರಿಗೆ ಭತ್ಯೆಯನ್ನ ಕೊಡ್ತಾರೆ. ಈ ರೀತಿ ಸಾಕಷ್ಟು ಆ, ಇದನ್ನ ಆ, ಒಂದು ಆ, ಯೋಜನೆಯನ್ನ ಮಾಡಿದ್ದಾರೆ. ಪ್ರತಿಯೊಬ್ರು ನೋಂದಣಿಯನ್ನ ಮಾಡಿಕೊಳ್ಳಿ. ಹೀಗೆ ಈ ವಿಡಿಯೋದಿಂದ ನಿಮ್ಗೆ ಸಾಕಷ್ಟು ಉಮ್ ಇದು ಮಾಹಿತಿ ಸಿಕ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ವಿಡಿಯೋವನ್ನ ಸಪೋರ್ಟ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ, ಹೇಗೆ ರಿಜಿಸ್ಟರ್ ಮಾಡೋದು ಅಂತೇಳಿ. Thank you.